ಪಾರ್ವತಿ ಪತಿ ಶಿವ ಮಹಾದೇವ. ಓಂ ಸಹನಾವತು ಸಹನೋ ಭುನಕ್ತು ಸಹವೀರ್ಯಂ ಕರವಾವಹೆ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುದೇವರಾದ ಪರಮ Shri ಶಿವಗೇಶ್ವರಲ್ಲಿ ನತಮಸ್ತಕನಾಗಿ ಲಕ್ಷ್ಮೀ ರಂಗನಾಥನ ಕರ್ತೃಗತಿಗೆ ಹಣೆ ಮಣೆದು ಪರಮ ಪೂಜ್ಯರು ಶತಸ ಬ್ರಹ್ಮಿ ಜಗದ ಆರಾಧ್ಯ ಜಯಂತ ಜಯಶಾಂತಲಿಂಗ ಸ್ವಾಮಿಗಳು ಬ್ರಹ್ಮಮಠ jalahalli ಪೂಜರಿಗೆ ನಮಸ್ಕರಿಸಿ, ಪರಮ ಪೂಜ್ಯ ಗುರುಬಸವ ರಾಜ್ಯ ಗುರುಗಳಲ್ಲಿ ಮುಂಡ್ರಿಗೆ ತಾತನವರಲ್ಲಿ devadurga ತಾಲೂಕಿನ ಜನಪ್ರಿಯ ಶಾಸಕರಂತ ಕರಮಜಿ ನಾಯಕ ಅಮರಲ್ಲಿ, ಗಣ್ಯ ಮಾನ್ಯರಲ್ಲಿ, ಹಿರಿಯರಲ್ಲಿ, ತಾಯಂದರಲ್ಲಿ, ವಧುವರರಲ್ಲಿ ಈ karyakrama ಕುರಿತು ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ತುಕಾರಾಮ ಅಂತಿದ್ರು, ನೋಡ್ಬೇಕು ಅವ್ರ ಜೀವನ. ತುಕಾರಾಮ ಅಂತ ಸಂತರು, ಭಾಳ ದೊಡ್ಡ ಮನುಷ್ಯರು. ಮನೆಯಲ್ಲಿ ಹೆಂಡತಿ, ಒಂದಿಷ್ಟು ಮಕ್ಕಳು, ಒಂದು ಸಣ್ಣ ಹೊಲ. ಹೊಲ ಕಬ್ಬ ಪಬ್ಬ ಹಚ್ಚಿದ್ರು. ಹೆಂಡತಿ ಭಾಳ ಕಷ್ಟಪಡಾಕಿ, ಆಕಿ ದುಡಿಯಾಕಿ ಹೆಚ್ಚು. ಅವ ಭಜನೆ ಮಾಡವ ತುಕಾರಾಮ, ಏನೇ ಕೆಲಸ ಬರ್ತೋ ಭಜನೆ ಮಾಡವ. ಹೀಗೆಲ್ಲ ಬದುಕಿದ ತುಕಾರಾಮ ಅವಂತಿದ್ದ, ಉಳಿದ ಪ್ರಪಂಚ ಎಲ್ಲ ಮಾಡ್ತಾರ, ನಾ ಮಾಡೋದು ಬೇರೆ, ಭಜನೆ ಮಾಡೋದು ಅಂತಿದ್ದವ. ಹೀಗೆಲ್ಲ ಹೊರಟಂತ ಎಷ್ಟು ತಿಳಿಯಾದ ಮನಸ್ಸು, ಎಷ್ಟು ಸಮಾಧಾನ, ಎಷ್ಟು ಶಾಂತಿ. ಒಂದು ಸಲ ಹೆಂಡತಿ ಹೊಲಕ್ಕೆ ಕಳಿಸ್ತಾಳ, ಹೋಗು ಹೊಲ ಕಬ್ಬು ಮಸ್ತ್ ಬೆಳೆದ, ಕಬ್ಬು ಭಾಳ ಚಲೋ ಬೆಳೆದ, ಏನು ಕೆಲಸ ಮಾಡೋದು ಬಿಡು, ಒಂದೊರಿ ಕಬ್ಬರೇ ತೊಂಬ, ಆರಾಮ್ ಇಬ್ರು ಕೂತು ತಿಂತೇವು ಶವಿಷದ ಕಬ್ಬ ಅಂದ್ರೆ ಹೆಂಡ್ತಿ ತುಕಾರಾಮ್ಗ. ತುಕಾರಾಮ್ ಹೊಂಟ, ಎಲ್ಲಿಗೆ? ತನ್ನ ಹೊಲಕ್ಕೆ ಹೊಂಟ. ತನ್ನ ಹೊಲಕ್ಕೆ ಹೋಗಿ ಕುಂತು ಮಾಡಿ ತಿರುಗಾಡಿ ಚಲೋ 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 ಕಬ್ಬು ಐಕೆ ಮಾಡಿ ಒಂದು ಹೊರಿ ಕಬ್ಬು ಕಟ್ಕೊಂಡ. ತನಗೆಟ್ಟ ಹತ್ತಟ್ಟು ಒಂದು ಹೊರಿ ಕಬ್ಬು ಕಟ್ಟಿಕೊಂಡು ಹೊರಟ ತುಕಾರಾಮ. ಹಾಗೆ ಊರಾಗ ಹೋದ. ಊರಾಗ ಹೋದ ತಕ್ಷಣ ಹುಡುಗರು ಸುತ್ತಲ ಗಂಟೆ ಬಿದ್ರು ತುಕಾರಾಮಗ, ಸುತ್ತಮುತ್ತಲ ಗಂಟೆ ಬಿದ್ರು. ಆ ಹುಡುಗರು ತುಕಾರಾಮ ನೋಡಕತ್ರು, ಕಬ್ಬಿನ ಕಣ್ಣು ನೋಡಕತ್ರು. ತುಕಾರಾಮ ಗೊತ್ತಾಯ್ತು. ತುಕಾರಾಮ ಅಂದ, ಏನ್ ಬೇಕು ನಿಮಗ ಅಂತ ಕೇಳ್ದವ. ಆ ಹುಡುಗರು ಅಂದ್ರು, ಏನ್ ತಲೆ ಮೆತ್ತು ಹೊಂಟ್ರಲ್ಲ ಕಬ್ಬ, ನಮ್ಗೊಂದೊಂದು ಯಾಕೆ ಕೊಡ್ಬಿಡು ಅಂತ ಕೇಳಿದ ಹುಡುಗರವರು. ಅಲ್ಲೇ ಇಳಿಸದ ಕಬ್ಬಿನ ಹೊರಿ, ಪ್ರತಿಯೊಂದು ಹುಡುಗನ ಕಬ್ಬು ಕೊಟ್ಟ.
ಆ ಹುಡುಗರು ಸಂತೋಷ ಪಟ್ಟಿದ್ದೇ ಪಟ್ಟಿದ್ದು, ಉಲ್ಲಾಸ ಪಟ್ಟಿದ್ದೇ ಪಟ್ಟಿದ್ದು. ಆ ಸಂತೋಷ ನೋಡಿ, ಆ ಉಲ್ಲಾಸ ನೋಡಿ ತುಕಾರಾಮ್ ಒಂಥರ ಸಾಕ್ಷಾತ್ ವಿಟ್ಲ ಬಂದು ಕಬ್ಬು ತಿಲ್ಲಕತ್ತ ಅನಿಸ್ಬಿಡ್ತು. ಹ್ಯಾಂಗ್ರ ಬೇಡ. ಅವಾಗ ಒಂದೇ ಒಂದು ಕಬ್ಬು ಉಳಿತು. ಹತ್ತೊಂಡು ಮನೆಗೆ ಹೋದ. ಮನ್ಯಾಗ ಹೆಂಡ್ತಿ, ನನ್ನ ಗಂಡ ಒಂದು ಹೊರಿ ಕಬ್ಬು ತರ್ತಾನ, ಆರಾಮ್ ಒಂದು ವಾರ ಕೂತಿರ್ಬೇಕಂತ ಹೆಂಡ್ತಿ. ಇವ ಒಂದು ಕಬ್ಬು ತೊಗೊಂಡು ಹಿಂಗಿಟ್ಟ, ಹೆಂಡ್ತಿಗೆ ಸಿಟ್ಟು ಬಂದ್ಬಿಡ್ತು. ಏನು ಮಾಡ್ದೆ ಅಂತ ಕೇಳಕ್ಕೆ. ಅವ ತುಕಾರಾಮ ಅಂದ, ಏನಿಲ್ಲ ವಿಠಲ ಹುಡ್ರು ಹೇಗೆ ಬಂದ ತಿಂದ ಅಂತ ಹೇಳ್ಬಿಟ್ಲ ಹೇಳ್ಬಿಟ್ಟವ. ಆಕೆ ಸಿಟ್ಟು ಬಂತಲ್ಲ, ಒಂದು ಕಬ್ಬು ಉಳಿತಲ್ಲ, ಕಬ್ಬು ತಗೊಂಡ್ ಹೊಡೆದು ಬಿಟ್ಲಕ್ಕಿ. ಯಾರು ಹೊಡೆಸ್ಕೊಂಡ್ರು ಹೇಳಿ ಪ್ರಯೋಗ ಮಾಡಿ ನೋಡ್ಬೇಕಾರ. ಆ ಕಬ್ಬು ತೊಗೊಂಡು ಹಿಂಗೆ ಹೊಡೆದಲ್ಲ, ಅದು ಬರೋಬ್ಬರಿ ಯಾಡಾಯ್ತು ಕಬ್ಬ. ಅವ ಅಂದ ತುಕಾರಾಮ ಅಂದ, ಭಾಳ ಸಂತೋಷ, ನಾ ಹ್ಯಾಂಗಾದ್ರು ಯಾಡ ಮಾಡವಿದ್ಯಾ, ನೀನೇ ಮಾಡ್ದಿ, ನಿನ್ನ ಕೈಯ ಬಂದು ನೀ ತಿನ್ನು, ಕೆಳಗೆ ಬಿದ್ದು ನಾ ತಿಂತೀನಿ ಅಂದ. ಹ್ಯಾಂಗಿರ್ಬೇಡ, ಎಲ್ಲೇ ಸಿಟ್ಟೆ ಬರ್ಬೇಕಾಗಿತ್ತು, ಮತ್ತೆ ಬಾರ ಹೊಡೆದೇ ಬಿಡ್ತಿರು, ನೆಲಕ್ಕೆ ಬರಂಗ್ ಹೊಡಿತಿರು. ಅವಾಗ ಆತ ಅಂತ ತುಕಾರಾಮ ಅಂತಾನ, ಯಾರು ಮುರಿದ್ರು ಏನು, ನಾ ಮುರಿದ್ರಟ್ಟೆ ನೀ ಮುರಿದ್ರಟ್ಟೆ, ನಾ ಹ್ಯಾಂಗಾರು ಮೊಳಕಲಾಕಿ ಮುರಿಬೇಕಾಯ್ತಾ, ನೀ ಬೆನ್ನಿ ಹಾಕಿ ಮುರಿದೆ ಅಂತ ಹೇಳ್ದ ತುಕಾರಾಮ. ಭಾಳ ಸಂತೋಷ ಅಂತಂದವ. ಅದಕ್ಕೆ ಜೀವನವನ್ನು ಈ ರೀತಿ ತೊಗೊಂಡ್ರ ಅವ್ರಿಗೆ ಸಂತರು ಶರಣರು ಜ್ಞಾನ ಅಂತ ಕರೀತಾರ. ಇದೇನ್ ದೊಡ್ಡ ಘಟನಾ, ಅದಕ್ಕೆ ಅವ್ರು ಮಹತ್ವ ಕೊಡ್ಲಿಲ್ಲ, ಕುಡ್ದು ಇಲ್ಲ. ಇದಕ್ಕೆ ಅಂತಾರ ಅದ್ವೈಷ್ಟ, ದ್ವೇಷ ಇಲ್ಲ, ಮನಸ್ಸು ಕೈ ಹೊಂದಿಲ್ಲ, ಮನಸ್ಸು ತಾಪ ಹೊಂದಿಲ್ಲ, ಸಹಜ ಸಮಾಧಾನ, ಮಾನಸಿಕ ತಂಬು ಕೆಟ್ಟಿಲ್ಲ. ತಿಳಿದವ್ರು ಹಿಂಗ್ ಬದುಕ್ತಾರ. ಇದು ಚಲೋ ಇಲ್ಲ, ಇದೊಂದು ಘಟನೆ, ಇದು ಇದೊಂದು ಘಟನೆ ಮಾತ್ರ ತಿಳ್- ತಿಳ್ಕೊಬೇಕಾದ್ರೆ ನೀವೊಂದು ಕಬ್ಬು ತರಬೇಕು, ಅವ್ರ ಕೈಯಾಗ ಕುಡಿಬೇಕು, ಅವ್ರು ಹೊಡಿಬೇಕು. ಹ್ಯಾಂಗ್ ಹೊಡಿಬೇಕು? ಕಬ್ಬು ಅಡ್ಡ ಹ್ಯಾಂಗ್ ಹೊಡಿಬೇಕು, ನೀವು ಸಂತೋಷ ಪಡ್ಬೇಕು. ಇದಕ್ಕೆ ಆತ್ಮ ಜನ ಅಂತ ಕರೀತಾರ. ಆದ ಕಾರಣ ಲಕ್ಷ್ಮೀ ರಂಗನಾಥ ಆಶೀರ್ವಾದ ನಿಮ್ಗಿರ್ಲಿ, ಆಯುಷ್ಯ ಆರೋಗ್ಯ ಬಾ ಕೊಟ್ಟು ಕಾಪಾಡಲಿ. ಶ್ರೀಗಳ ವಚನ ನಾವೆಲ್ಲ ಕುಂತು ಕೇಳಮ್ಮ ಅಂತ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೀನಿ. ಶಾಂತಿ ಶಾಂತಿ ಶಾಂತಿ.